ಶಾರದಕ್ಕ, ಎಂತ ಮಾಡ್ತಾ ಇದೀರ್ರಿ? ಓ ಸುಶೀಲಕ್ಕ, ಹೇಳ್ರಿ, ಏನು ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ರಲ್ಲ, ನಾ ಯಾರಪ್ಪ ಅಂತ ನೋಡಿದೆ.
ಏನಿಲ್ಲ ರೀ, ಚಿನ್ನು ಹಾಗೆ ಕಾಲೇಜಿಗೆ ಹೋದ್ಲಾ, ಹಾಗೆ ಅವಳನ್ನ ಕಳಿಸಿ ಇತ್ಲಾಗ ಬರೋಣ ಅಂತ ಬಂದೆ. ಎಂತ ಮಾಡ್ತಿದ್ರಿ? ಟೀ ಆಯಿತಾ?
ಹ್ಞೂ ರೀ, ಟೀ ಆಯ್ತು. ಚಿನ್ನು ಹೋದ್ಲ ಕಾಲೇಜಿಗೆ? ಹ್ಞೂ ರೀ, ಅವಳು ಹೋದ್ಲು. ಇದು ಸ್ಪೆಷಲ್ ಕ್ಲಾಸ್ ಅಂತ ಇವತ್ತು ಬೇಗ ಬೇಗ ಹೋದ್ಲ. ನಾನು ಮತ್ತೆ ಹಾಗೆ ಅವಳಿಗೆ ಬಸ್ಸಿಗೆ ಕಳ್ಸೋಣ ಅಂತ ಬಂದಿದ್ನ, ಈ ಕಡೆ ಬಂದೆ. ನಿನ್ನೆ ಅಂತ ನಮ್ಮ ಚಿನ್ನ ಹೇಳ್ತಿದ್ಲಪ್ಪ, ಶಾರದಾ ಆಂಟಿ ಅಂತ ಯೂಟ್ಯೂಬ್ ವಿಡಿಯೋ ಮಾಡ್ತಾರಂತೆ ಅಮ್ಮ, ನಾನು ಸಂಜೆ ಬರಕ್ಕೆ ಹೇಳ್ಯಾರ ವಿಡಿಯೋ ಮಾಡೋಕ್ಕೆ ಅಂತಿದ್ಲು. ಎಂತ ಮಾಡ್ತೀರ್ರಿ? ಅದೆಂತ ಅದು ಯೂಟ್ಯೂಬ್ ಅಂದರೆ? ಅಯ್ಯ, ಎಂತ ಮಾಡೋಣ ಅಂತ ಕಣ್ರಿ, ನನಗೂ ಗೊತ್ತಿಲ್ಲ. ಚಿನ್ನ ಹತ್ರ ನಿನ್ನೆ ಕೇಳಿದ್ನ, ಯೂಟ್ಯೂಬ್ ಮಾಡಿದ್ರೆ ದುಡ್ಡು ಬರ್ತದೆ ಆಂಟಿ ಅಂದ್ಲ. ನಾನು ಅದಕ್ಕೆ ಮಾಡೋಣ ಅಂತ ಅಂದ್ಕೊಂಡೆ. ಅವಳು ಒತ್ತಾಯ ಮಾಡೋದು ನನಗೆ, ನೀವು ಅಡುಗೆ ಚಂದ ಮಾಡ್ತೀರಿ, ನೀವು ಒಂದು ವಿಡಿಯೋ ಮಾಡಿ ಹಾಕಿ ಎಲ್ಲ ನೋಡ್ತಾರೆ ಅಂತ. ಸರಿ ಹಂಗಾರೆ ಅಂತ ಅಂದ್ಕೊಂಡೆ. ನನಗೆ ನಿಮ್ಮ ಮೊಬೈಲೆಲ್ಲ ಯೂಸ್ ಮಾಡೋಕ್ಕೆಲ್ಲ ಬರಲ್ರಿ, ಫೋನ್ ಮಾಡ್ತೀನಿ ಅಷ್ಟೇ. ಸಣ್ಣ ಪುಟ್ಟದಿಂತಾರು ಓದ್ತೀನಿ ಬಿಟ್ಟರೆ ನಂಗೆ ದೊಡ್ಡ ದೊಡ್ಡದೆಲ್ಲ ಗೊತ್ತಾಗಲ್ಲ. ನನಗೆ ಅದಕ್ಕೆ ಚಿನ್ನ ಬರಕ್ಕೆ ಹೇಳಿನಿ, ಸಂಜೆ ಬರ್ತೀನಿ ಅಂತ ಅಂದ್ಲಪ್ಪ. ಪಾಯಸ ಮಾಡೋಣ ಆಂಟಿ, ನೀವು ಚಂದ ಪಾಯಸ ಮಾಡ್ತೀರಿ, ಮಾಡೋಣ ಅಂತ ಅಂದ್ಲು. ನೋಡ್ಬೇಕ್ರಿ, ಸಂಜೆ ಪುರ್ಸೊತ್ತಾದರೆ ಎಂತ ಒಂದು ಮಾಡ್ಬೇಕಂತ ಇದೀನಿ ನೋಡ್ರಿ. ಮಾಡ್ರಿ ಮಾಡ್ರಿ, ಒಳ್ಳೇದಾಯ್ತು. ಅದು ಎಂತದದ ಯೂಟ್ಯೂಬ್ ವಿಡಿಯೋ ಮಾಡಿದ್ರೆ ಯಾರು ನೋಡ್ತಾರೆ ಅದನ್ನ? ಟಿವಿಲೆಲ್ಲ ಬರ್ತದೇನ್ರಿ? ಟಿವಿಲೆಲ್ಲ ಬರಲ್ರಿ, ಅದು ಮೊಬೈಲಲ್ಲಿ ಬರ್ತದಿಲ್ಲ, ಲ್ಯಾಪ್ಟಾಪಲ್ಲಿ ಬರ್ತದೆ. ಅದನ್ನು ಹಾಕೊಂಡು ನೋಡ್ತಾರ ಅವ್ರು, ನೋಡಿದ್ರೆ ನಮಗೆ ದುಡ್ಡು ಬರ್ತದಂತಪ್ಪ. ಹೌದಾ ಸುಳ್ಳ ಗೊತ್ತಿಲ್ಲ ರೀ. ಬಂದ್ರೆ ಬರುತ್ತೇನೋ ಕಣ್ರಿ. ನಾನು ಒಂದೇ ಈ ಅಮ್ಮಿ ತೋರಿಸ್ತಿರ್ತಾಳ ಎಂತ ಆದರೂ. ಮೊನ್ನೆ ಒಂದು ನೋಡಿದೆ ಕಣ್ರಿ, ಒಬ್ಳದ್ದು ಬರೀ ಮೇಕಪ್ ರೀ, ಹಿಂಗೆ ಮೇಕಪ್ ಮಾಡಿ ಹಂಗೆ ಮೇಕಪ್ ಮಾಡಿ ಅಂತ ಹೇಳಿ ತೋರ್ಸದ್ರಿ. ಅದು ಸುಮಾರು ಜನ ನೋಡ್ಯಾರಂತೆ. ಅವಳು ಕೆಳಗಡೆ ತೋರಿಸ್ತಿದ್ಲು ನಂಗೆ, ನೋಡಮ್ಮ ಇಷ್ಟು ಜನ ನೋಡ್ಯಾರೆ ಅಂತಿದ್ಲು. ನಂಗೆ ಅದೆಲ್ಲ ಅರ್ಥ ಆಗಲ್ರಿ. ಅಡುಗೆ ಮಾಡೋದು ಕೆಲವೊಂದೆಲ್ಲ ನಾ ಅಡುಗೆ ಎಲ್ಲ ಅದರಲ್ಲೇ ನೋಡ್ತೀನಲ್ರಿ, ಎಂಥರ ಅಡುಗೆ ಮಾಡೋಕ್ಕೆ ಅವಾಗ ತೋರಿಸ್ತಾಳ್ರಿ, ಈ ಥರ ಅಡುಗೆ ಮಾಡಿ ಹಾಕ್ಬೋದು ಅಂತ ಹೇಳ್ತಾಳೆ. ನಂಗೆ ಅದೆಲ್ಲ ಗೊತ್ತಾಗಲ್ರಿ. ನನಗೂ ಗೊತ್ತಾಗಲ್ಲ ರೀ. ನಾನು ನಿನ್ನೆ ಕುತ್ಕೊಂಡೋಳು ಆ ಇವಳು ನೋಡಿರೇನ್ರಿ, ಪಕ್ಕದ ಮನೆ, ಗೊತ್ತಾಯ್ತಲ್ಲ, ಸರ ಮಾಡಿಸ್ಕೊಂಡಳ್ರಿ. ಎಲ್ಲಿಂದ ಬರ್ತದ್ರಿ ದುಡ್ಡು ಅವಕ್ಕೆಲ್ಲ? ನಾನು ಅದಕ್ಕೆ ನಮ್ಮನೇಲಿ ಇವ್ರಿಗೆ ಹೇಳಿದ್ರು ಬೈತಾರ್ರಿ, ಎಂತ ಇಲ್ಲ ಅಂತ ಹೇಳಂಗೆ ಇಲ್ಲ ಇವ್ರ ಹತ್ರ. ಅದಕ್ಕೆ ನಾನೇ ಎಂತಾರು ಮಾಡಿ ಒಂಚೂರು ದುಡ್ಡು ಮಾಡಿ ಮಾರ್ಕೊಳ್ಳೋಣ ಅಂತ ಅನ್ಕಣ್ಣ. ಎಂತ ಮಾಡೋದ್ರಿ, ನಾಚಿಕೆ ಆಗ್ತದೆ ಎಲ್ಲರ ಮದುವೆ ಮನೆ ಫಂಕ್ಷನಿಗೆ ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೆ ಕೈಯಲ್ಲಿ ಕುತ್ತಿಗೆಲಿ ಎಂತ ಇಲ್ಲ ನೋಡ್ರಿ, ಬರೀ ಇದೆ ಹೋಗಕ್ಕಾಗ್ತದಲ್ರಿ.
ಹೌದ್ರಿ, ನೀವು ವಿಜಯಕ್ಕಂಗಲ್ಲ ಹೇಳಿದ್ದು. ಓ, ದೊಡ್ಡ ಸರ ರೀ. ನಾ ಮೊನ್ನೆ ಅಂತ ಅನ್ಕಂಡೆ ಹೇಳಿ, ಗೋಲ್ಡಿಂದೇನೋ ಅನ್ಕಂಡೆ. ನಾನು ಕೇಳಿದ್ರೆ ಅದು ಅಲ್ಲಂತೆ ರೀ, ಬಂಗಾರದ ಸರ ಅಂತೆ. ಎಲ್ಲಿಂದ ದುಡ್ಡು ಮಾಡ್ಯಾವೇನಪ್ಪ? ನಾನು ಹಾಗೆ ಅನ್ಕೊಂಡಿದ್ರೆ, ಅದು ನೋಡಕ್ಕೆ ಅಷ್ಟು ಚಂದ ಇಲ್ಲ ಅಲ್ಲನ್ರಿ, ಗೋಲ್ಡ್ ಸರ ಥರನೇ ಉಂಟಲ್ಲನ್ರಿ. ಆಮೇಲೆ ನೋಡಿದ್ರೆ ಬಂಗಾರದ್ದಂತದ. ಅಯ್ಯೋ ದೇವ್ರೆ, ಅದು ಎಷ್ಟೈತ್ರಿ? ಸ್ವಲ್ಪ ಐತೇನ್ರಿ ಅದು? ಹ್ಞೂ ರೀ, ಕೇಳಿದೆ, 2 ತೊಲ ಅಂದ್ರಪ್ಪ. 2 ತೊಲ ಅಂದರೆ ಎಷ್ಟು ಶಾರದಕ್ಕದು? 2 ತೊಲ ಅಂದರೆ, ಪವನ್ ಅಂದರೆ 8 ಗ್ರಾಮೇನು, ತೊಲ ಅಂದರೆ 10 ಗ್ರಾಮ್ ಅನ್ಸತ್ರಿ. 2 ತೊಲ ಅಂದರೆ ಹತ್ತತ್ತು 20 ಗ್ರಾಮ್ ಏನ್ರಿ? ಅಬ್ಬಬ್ಬಬ್ಬ, ಎಲ್ಲಿಂದ ದುಡ್ಡು ಮಾಡಿದ್ ಮರ್ರೆ ಹೆಂಗ್ಸದು? ಏನೋ ಕಣ್ರಿ, ಕೇಳಿದ್ರೆ ತಮ್ಮ ದುಡ್ಡು ಕೊಟ್ಟಿದ್ದ ಅನ್ನೋದು. ಹೌದೇನ್ರಿ? ತಮ್ಮನತ್ರ ಅಷ್ಟು ದುಡ್ಡು ಐತೇನ್ರಿ? ಏನೋಪ್ಪ, ನಂಗಂತೂ ಗೊತ್ತಿಲ್ಲ. ಹ್ಞೂ ಕಣ್ರಿ, ಅದಕ್ಕೆ ನಾನು ಒಂಚೂರು ಎಂತಾರು ಮಾಡೋಣ ಅಂಥೇಳಿ, ಈ ಯೂಟ್ಯೂಬ್ ಎಲ್ಲ ಮಾಡೋ ದುಡ್ಡು ಬರ್ತದೆ ಅಂತ ಹೇಳಿ ಅಂತಿದ್ರ. ಹಂಗಾರೆ ನೋಡೋಣ ಅಂತ ನಿನ್ನೆ ನೋಡ್ತಾ ಕೂತಿದ್ನ. ಅಷ್ಟೊತ್ತಿಗೆ ಚಿನ್ನು ಬಂದವಳು, ಮಾಡಿ ಆಂಟಿ ನೀವು ಅಂತ ಅಂದ್ಲು ರೀ. ಅದಕ್ಕೆ ನೋಡೋಣ, ಅದೊಂದು ಮಾಡೋಣ ಅಂಥೇಳಿ ಸಾಯಂಕಾಲ ಪಾಯಸ ಮಾಡಿ ಅಂತ ಹೇಳೋಣ. ನೀವು ಬರ್ರಿ, ಒಂಚೂರು ಪಾಯಸ ಕುಡ್ದಂಗೂ ಆಗ್ತದೆ. ಅದು ಹೆಂಗೆ ಯೂಟ್ಯೂಬ್ ವಿಡಿಯೋ ಮಾಡೋದಂತ ನಿಮಗೂ ಗೊತ್ತಾಗ್ತದೆ. ಹ್ಞೂ ರೀ, ಬರ್ತೀನಿ. ಈಗ ಹೋಗ್ಲಾ ಹಂಗಾದ್ರೆ? ಸಾಯಂಕಾಲನೇ ಬರ್ತೀನಿ ಚಿನ್ನು ಒಟ್ಟಿಗೆ, ಆಯ್ತಾ? ಹೇ ಇರ್ರಿ, ಚಹಾ ಕಿಟ್ಟಿನಿ, ಚಹಾ ಕೊಡ್ತೀನಿ. ಹೇ ಬೇಡ ಬೇಡ ಶಾರದಕ್ಕ, ನಾನು ಈಗ ಕುಡಿದು ಬಂದಿದ್ದೆ, ಚಹಾ ಕುಡಿದು ಕಡುಬು ತಿಂದು ಬಂದಿದ್ದೆ. ನಂಗೆ ಬೇಡಪ್ಪ, ನಂಗೆ ಮೇಲಿನ ಮೇಲೆ ಕುಡಿದ್ರೂ ಆಗೋದಿಲ್ಲ ಚಾನ. ಹಂಗಾರೆ ಹೋಗ್ತೀರಾ? ಸಾಯಂಕಾಲ ಬನ್ನಿ ಆಯಿತಾ? ಪಾಯಸ ಹೆಂಗೆ ಮಾಡೋದಂತ ಒಂಚೂರು ಹೇಳ್ರಿ. ಪಾಯಸನ ಚಂದ ಮಾಡಿ ಮಾಡೋಣ ಅಲ್ಲ, ರುಚಿ ಇದ್ದರೆ ಚೆನ್ನಾಗಿ ಲೈಕ್ಸ್ ಎಲ್ಲ ಬರ್ತದಲ್ಲನ್ರಿ, ಚೆನ್ನಾಗಿ ಜನ ನೋಡ್ತಾರೆ ಚೆನ್ನಾಗಿದ್ರೆ. ಶಾವಿಗೆ ಪಾಯಸ ಮಾಡೋದೆ ಅಂತ ಮರ್ರೆ, ಹುರ್ಕೊಳ್ಳೋದು ಹಾಲು ಹಾಕೋದು ಅಷ್ಟೇ ಅಲ್ಲ, ಮಾಡ್ಬೋದು ಬಿಡ್ರಿ, ಮಾಡೋಣ. ನಾ ಬರ್ತೀನಿ, ಚಿನ್ನು ಜೊತೆಗೆ ನಾನು ಬರ್ತೀನಿ, ಆಯಿತಾ? ಹ್ಞೂ ರೀ, ನೀವು ಚಹಾನು ಕುಡಿಯಲ್ಲ ಅಂತೀರಿ, ಹೋಗ್ತೀರಾ ಹಂಗಾರೆ? ಹ್ಞೂ ರೀ, ನಾನು ಒಲೆ ಮೇಲೆ ಅನ್ನಕ್ಕಿಟ್ಟು ಬಂದಿದ್ನಾ, ನಮ್ಮನೆ ಮುದುಕಿ ಏನು ಆಫ್ ಮಾಡುತ್ತಾ ಇಲ್ಲ, ಅಲ್ಲಿ ಹೇಳಿ ಬಂದಿದ್ದೆ ಆಫ್ ಮಾಡಿ ಅಂತ ಹೇಳಿ. ಅಲ್ಲಿ ಟಿವಿ ನೋಡ್ತಾ ಕೂತ್ಕೊಂಡ್ರೆ ಅದಕ್ಕೇನು ಕೇಳೋದು ಇಲ್ಲ ಬಿಡ್ರಿ. ಅದು ಅನ್ನ ಬೆಂದು ಗಂಜಿ ಆಗ್ತದೆ. ನಾನು ಹೋಗ್ಲಾ? ಹ್ಞೂ ರೀ, ಸರಿ ಹಂಗಾರೆ ಸಾಯಂಕಾಲ ಬನ್ನಿ, ಚಿನ್ನು ಬರೋಕ್ಕೂ ಬಂದು ಹೋಗಿ.